ಗಣರಾಜ್ಯೋತ್ಸವದ 75ರ ಸಂದರ್ಭದಲ್ಲಿ ನಾವಿದ್ದೇವೆ. ಗಣರಾಜ್ಯೋತ್ಸವ 75ರ ಶುಭಾಶಯಗಳೆಲ್ಲರೂ ಕೂಡ. ಅದೇ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ನಮ್ಮ ದೇಶದ ಸಂವಿಧಾನವನ್ನು ನಾವೇನು ಅಂಗೀಕರಿಸ್ಕೊಂಡು ನಮಗೆ ನಾವು ಕೊಟ್ಕೊಂಡಿದ್ದೇವೆ, ಅದರಲ್ಲಿ ನಾವು ನಮ್ಮ ದೇಶವನ್ನ ಒಂದು ಜಾತ್ಯತೀತ, ಪ್ರಜಾಸತ್ತಾತ್ಮಕ ಹಾಗೇನೆ ಸಮಾಜವಾದಿ ಗಣರಾಜ್ಯ ಅಂತೇಳಿ ನಾವು ಕಳ್ಕೊಂಡಿದ್ದೀವಿ. ಈ ಜಾತ್ಯತೀತತೆ ಅನ್ನುವಂಥದ್ದೇನಿದೆ ಅದು ಇಂಗ್ಲಿಷಲ್ಲಿ ನಾವು ಸೆಕ್ಯುಲರಿಸಂ ಅಂತೇಳಿ ಕರೀತೇವೆ. ಅದು ನಮ್ಮ ದೇಶದ ಒಂದು ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆ ಸಾಮಾಜಿಕ ಪರಿಸ್ಥಿತಿಯನ್ನ ಆಧರಿಸಿಕೊಂಡು ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನರನ್ನು ಒಟ್ಟಿಗೆ ತಗೊಂಡು ಹೋಗುವಂತ ನಿಟ್ಟಿನಲ್ಲಿ ಆ ಒಂದು ಪರಿಕಲ್ಪನೆಯನ್ನ ನಾವು ರೂಢಿಸ್ಕೊಂಡಿದ್ದೇವೆ. ಈ ಪರಿಕಲ್ಪನೆ ನಮ್ಮ ದೇಶದಲ್ಲಿ ಹೊರಹೊಮ್ಮುದು ಹೇಗೆ ಅನ್ನುವಂಥ ಪ್ರಶ್ನೆ ಬಂದಾಗ, ಬ್ರಿಟಿಷರ ಕಾಲದಲ್ಲಿ ನಾವು ನಡೆಸಿದಂತ ಸ್ವತಂತ್ರ ಸಂಗ್ರಾಮ ಏನಿದೆ, ಆ ಸ್ವತಂತ್ರ ಸಂಗ್ರಾಮದಲ್ಲಿ ಎಲ್ಲ ಧರ್ಮದ ಜನರು ಕೂಡ ಒಟ್ಟಿಗೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಅಂತ ಒಂದು ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡುವಂತ ಒಂದು ಐಕ್ಯತೆಯನ್ನು ರೂಪಿಸ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಈ ದೇಶ ಮುಂದಕ್ಕೆ ಹೇಗಿರ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದ್ ಎರಡು ಮೂರು ವಿಚಾರಧಾರೆಗಳು ಕೂಡ ಇದ್ವು. ಒಂದು ವಿಚಾರಧಾರೆ ಇದ್ದದ್ದು ಧಾರ್ಮಿಕ ನೆಲೆಯಲ್ಲಿ ಈ ದೇಶ ರೂಪಿತವಾಗಬೇಕು. ಅದರಲ್ಲಿ ಒಂದು ಕಡೆ RSS ಪ್ರತಿಪಾದಿಸ್ತಾ ಇದ್ದಂತ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಇದ್ರೆ, ಇನ್ನೊಂದ್ ಕಡೆ ಮುಸ್ಲಿಂ ಲೀಗ್ ಪ್ರತಿಪಾದನೆ ಮಾಡ್ತಿದ್ದಂತ ಇಸ್ಲಾಂ ರಾಷ್ಟ್ರ ಅನ್ನುವಂಥದ್ದು ಇನ್ನೊಂದ್ ಕಡೆ ಇತ್ತು. ಅದೇ ಸಂದರ್ಭದಲ್ಲಿ ಅವೆರಡೂ ಕೂಡ ಧಾರ್ಮಿಕ ಪರಿಕಲ್ಪನೆ ಆಧಾರಿತವಾದಂತ ರಾಷ್ಟ್ರಗಳ ಪ್ರತಿಪಾದನೆಯನ್ನ ಮಾಡ್ತಿರುವಾಗಲೇ ಇನ್ನೊಂದ್ ಕಡೆ ಈ ದೇಶ ಒಂದು ಸಮಾಜವಾದಿಯಾದಂತ ಶೋಷಣಾ ರಹಿತವಾದಂತ ಒಂದು ಸಮಾಜವಾಗಿ ರೂಪಿತವಾಗಬೇಕು ಅನ್ನುವಂತ ಒಂದು ಎಡಪಂಥೀಯ ಮತ್ತೆ ಕಮ್ಯುನಿಸ್ಟ್ ವಿಚಾರಧಾರೆಯ ಇದಿದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ನೇತೃತ್ವದ ಒಂದು ವಿಚಾರಧಾರೆ, ಈ ರೀತಿಯಂತ ಮೂರು ವಿಚಾರಧಾರೆಗಳ ಒಟ್ಟು ಸಮ್ಮಿಳಿತವಾದಂತ ರೀತಿಯಲ್ಲಿ ಈ ಚಳುವಳಿ ನಡೀತಾ ಇತ್ತು. ಆ ಚಳುವಳಿಯಲ್ಲಿ ಪ್ರಾಧಾನ್ಯತೆಯನ್ನು ಪಡ್ಕೊಂಡದ್ದು ಒಂದು ಪ್ರಧಾನವಾಗಿ ಈ ಕಾಂಗ್ರೆಸ್ ವಿಚಾರಧಾರೆಯ ಅಂಶಗಳು, ಜೊತೆಗೆ ಈ ಸಮಾಜವಾದಿ ಹಿನ್ನೆಲೆಯ ಅಂಶಗಳು ಕೂಡ ಪ್ರಾಧಾನ್ಯತೆಯನ್ನು ಪಡ್ಕೊಂಡು. ಸೊ ಹಾಗಾಗಿ ಎಲ್ಲ ಧರ್ಮದ ಜನರು ಒಟ್ಟಿಗೆ ಸೇರಿ ಈ ದೇಶದಲ್ಲಿ ಸ್ವತಂತ್ರ ಬೇಕು ಅಂತೇಳಿ ಹೋರಾಟ ಮಾಡುವಂತ ಪ್ರಕ್ರಿಯೆಯಲ್ಲಿ ಹಿಂದೂ ರಾಷ್ಟ್ರವನ್ನು ಪ್ರತಿಪಾದನೆ ಮಾಡ್ತಿದ್ದಂತ RSS ಎಂದೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಲಿಲ್ಲ.
ಮಾತ್ರ ಅಲ್ಲ, ಸ್ವತಂತ್ರ ಹೋರಾಟದ ಉದ್ದಗಲಕ್ಕೂ ಕೂಡ ಅವರು ಸಾಮ್ರಾಜ್ಯಶಾಹಿಗಳ ಪರವಾಗಿ ನಿಂತಿದ್ರೆ ವಿನಃ, ವಸಾಹತುಶಾಹಿ ಆಡಳಿತದ ಪರವಾಗಿ ನಿಂತಿದ್ರೆ ವಿನಃ ಯಾವತ್ತೂ ಕೂಡ ಅವರು ಸ್ವತಂತ್ರ ವಿಮೋಚನೆಯ ಈ ಚಳುವಳಿಯಲ್ಲಿ ಭಾಗವಹಿಸಲಿಲ್ಲ ಅನ್ನುವಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಸ್ವತಂತ್ರ ಬಂದ ನಂತರವೂ ಕೂಡ ಒಂದ್ ಕಡೆ ಪಾಕಿಸ್ತಾನ ಆಗುವಾಗ್ಲೇನೆ ಭಾರತ ದೇಶ ಎಲ್ಲ ಧರ್ಮದ ಜನರ ಒಂದು ಜಾತ್ಯತೀತ ರಾಷ್ಟ್ರವಾಗಿಯೇ ರೂಪಿತವಾಯಿತು ಅನ್ನುವಂಥದ್ದು ನಾವು ನೋಡ್ಬೇಕಾಗ್ತದೆ. ಆ ನಂತರ ಆ ಜಾತ್ಯತೀತ ಪರಿಕಲ್ಪನೆಗೆ ಅಪಾಯ ಬರುವಂತ ಸಂದರ್ಭದಲ್ಲಿ ಒಂದು 76ನೇ ಇಸ್ವಿಯಲ್ಲಿ 42ನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಜಾತ್ಯತೀತ ಅನ್ನುವಂಥ ಶಬ್ದವನ್ನ, ಜಾತ್ಯತೀತತೆ ಅನ್ನುವಂಥ ಶಬ್ದವನ್ನ ನಮ್ಮ ದೇಶದ ಪೀಠಿಕೆಯಲ್ಲಿ ಸೇರಿಸಲಾಯಿತು. ಆ ಸೇರಿಸೋದ್ರ ಜೊತೆಗೆ ಸಂವಿಧಾನಾತ್ಮಕವಾಗಿ, ಶಾಸನಾತ್ಮಕವಾಗಿ ನಮ್ಮ ದೇಶ ಒಂದು ಜಾತ್ಯತೀತ ರಾಷ್ಟ್ರವಾಗಿರ್ತದೆ. ನಮ್ಮ ದೇಶಕ್ಕೆ ಯಾವುದೇ ರೀತಿಯಾದಂತ ಪ್ರಭುತ್ವದ ಒಂದು ಧರ್ಮ ಅನ್ನುವಂಥದ್ದಿರಲ್ಲ, ಅಂದ್ರೆ ಸ್ಟೇಟ್ ರಿಲಿಜನ್ ಅನ್ನೋದಿರಲ್ಲ. ನಾವೆಲ್ಲ ಧರ್ಮವನ್ನು ಕೂಡ ಈ ದೇಶ ಶಾಸನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಒಪ್ಕೊಳ್ತದೆ. ಪ್ರತಿಯೊಬ್ಬರಿಗೂ ಕೂಡ ಆ ರೀತಿಯಾದಂಥ ಮೂಲಭೂತ ಹಕ್ಕನ್ನ ಅವರ ಇಚ್ಛೆಯ ಅನುಸಾರ ಯಾವುದೇ ಧರ್ಮವನ್ನ, ಯಾವುದೇ ದೇವರನ್ನ ಸ್ವೀಕರಿಸುವಂತ, ಪೂಜಿಸುವಂತ ಜೀವನ ವಿಧಾನವನ್ನು ಕೂಡ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಯ್ತು. ಅದು ನಮ್ಮ ದೇಶದ ಮೂಲಭೂತ ಹಕ್ಕುಗಳಲ್ಲೂ ಕೂಡ ಇತ್ತು. Right to freedom of religion and faith ಅನ್ನುವಂಥ ಆ ಮೂಲಭೂತ ಹಕ್ಕುಗಳಲ್ಲಿ ಇದ್ದಂತ ಅಂಶ ಅದನ್ನ ನಮ್ಮ ದೇಶದ ಸಂವಿಧಾನದ ಪೀಠಿಕೆಗೆ 76ರಲ್ಲಿ ಸೇರ್ಪಡೆ ಮಾಡ್ಲಾಯ್ತು. ಆದ್ರೆ ಮೂಲಭೂತ ಹಕ್ಕಲ್ಲಿ ಆರಂಭದಿಂದಲೂ ಕೂಡ ಇತ್ತು ಅನ್ನುವಂಥ ಅಂಶವನ್ನು ಕೂಡ ಒಂದು ಮೂಲಭೂತ ಹಕ್ಕಾಗಿತ್ತು ಅನ್ನುವಂಥದ್ದನ್ನ ನಾವಿಲ್ಲಿ ಮರೆಮಾಚ್ಲಿಕ್ಕಾಗಲ್ಲ. ಸೊ ಆ ಹಿನ್ನೆಲೆಯಲ್ಲೇನೆ ನಮ್ಮ ದೇಶ ಗಣರಾಜ್ಯ ಆಗುವಾಗಲೇನೆ ಅಂತರ್ಗತವಾಗಿ ನಮ್ಮ ದೇಶದ ಸಂವಿಧಾನದಲ್ಲಿ ಒಂದು ಜಾತ್ಯತೀತ ಸಂವಿಧಾನವನ್ನ ನಾವು ಅಂಗೀಕರಿಸಿದ್ವಿ ಅನ್ನುವಂಥದ್ದು ಕೂಡ ನಾವು ಗಮನಿಸಬೇಕಾಗ್ತದೆ. ಸೊ ಈ ಪ್ರಕ್ರಿಯೆಯಲ್ಲಿ ಜಾತ್ಯತೀತತೆ ಅನ್ನುವಂಥ ಪದವನ್ನ ಅರ್ಥೈಸುವಂತ ನಿಟ್ಟಿನಲ್ಲಿ ಬಹಳಷ್ಟು ಭಿನ್ನತೆಗಳು ಕೂಡ ನಾವು ನೋಡ್ತಾ ಬಂದ್ವಿ. ಆಧುನಿಕವಾದಂತ ಪರಿಭಾಷೆ ಏನು ಜಾತ್ಯತೀತತೆ, ಅದರಲ್ಲಿ ಮೂರು ಅಂಶಗಳನ್ನ ನಾವು ನೋಡ್ಬೋದು. ಒಂದು, ಪ್ರಭುತ್ವದ ಅಥವಾ ಸರ್ಕಾರದ ಎಲ್ಲ ಸಂಸ್ಥೆಗಳಿಂದ ಧರ್ಮವನ್ನ, ಅಂದ್ರೆ ಧಾರ್ಮಿಕ ಸಂಸ್ಥೆಗಳನ್ನ ಅಥವಾ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಗಳನ್ನ ಪ್ರತ್ಯೇಕಗೊಳಿಸೋದು.
ಯಾವುದೇ ಒಂದು ಧಾರ್ಮಿಕ ಸಂಸ್ಥೆಯು ಕೂಡ ರಾಜಕೀಯ ವಲಯದಲ್ಲಿ ತನ್ನ ಪ್ರಾಬಲ್ಯವನ್ನ, ಹಿಡಿತವನ್ನ ಸಾಧಿಸ್ಲಿಕ್ಕೆ ಅದರಲ್ಲಿ ಅವಕಾಶ ಇರುತ್ತೆ. ಹಾಗೇನೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಚಿಂತನೆಯ ವಿಚಾರಧಾರೆಯ ಸ್ವಾತಂತ್ರ್ಯವನ್ನ, ತಮ್ಮ ಅರಿವಿನ ಸ್ವಾತಂತ್ರ್ಯವನ್ನ ಮತ್ತು ಧಾರ್ಮಿಕ ಆಯ್ಕೆಯ ಸ್ವಾತಂತ್ರ್ಯವನ್ನ ಮತ್ತೆ ಧರ್ಮದ ಆಧಾರದಲ್ಲಿ ಪ್ರಭುತ್ವ ಯಾವುದೇ ರೀತಿಯಾದಂತ ತಾರತಮ್ಯವನ್ನ ಮಾಡೋದಿಲ್ಲ ಅಥವಾ ಯಾರನ್ನೇ ಆಗಲಿ ಧರ್ಮದ ಆಧಾರದಲ್ಲಿ ಬಲಿಪಶು ಮಾಡೋದಿಲ್ಲ ಅನ್ನುವಂಥ ಈ ಮೂರು ಅಂಶಗಳನ್ನ ಒಳಗೊಂಡಿರುವಂತದನ್ನ ಈ ಆಧುನಿಕ ಜಾತ್ಯತೀತತೆಯ ಪರಿಕಲ್ಪನೆ ಅಂತ ಹೇಳ್ತೀವಿ. ಸೊ ಇದನ್ನ ರಾಷ್ಟ್ರವಾಗಿ, ಪ್ರಭುತ್ವವಾಗಿ, ಸಂವಿಧಾನಾತ್ಮಕವಾಗಿ ನಮ್ಮ ದೇಶ ಪರಿಪಾಲನೆ ಮಾಡ್ಕೊಳ್ತಾ ಬಂತು ಅಧಿಕೃತವಾಗಿ. ಆದ್ರೆ ವಾಸ್ತವದಲ್ಲಿ ಒಂದ್ ಕಡೆ ಬೇರೆ ಬೇರೆ ರೀತಿಯಾದಂತ ಈ ಸೈದ್ಧಾಂತಿಕ ಸಂಘರ್ಷವೂ ಕೂಡ ನಡೀತಾ ಇತ್ತು. ಅದರಲ್ಲಿ ಪ್ರಧಾನವಾಗಿ RSS ಆ ರೀತಿಯಾದಂತ ಒಂದು ಪ್ರತಿಪಾದನೆಯನ್ನ ಮಾಡ್ತಿತ್ತು. RSS ತನ್ನದೇ ಆದಂತ ಸಂಸ್ಥೆಗಳನ್ನ ಇಟ್ಕೊಂಡು ಈಗಲೂ ಕೂಡ ಮತ್ತೆ ಆಗ್ಲೂ ಕೂಡ ತನ್ನದೇ ಆದಂತ ರಾಜಕೀಯ ಪಕ್ಷವನ್ನು ಕೂಡ ಹೊಂದಿ ಅದು ಒಂದು ಭಾರತ ದೇಶದ ಈ ಪ್ರಭುತ್ವ ಏನಿದೆ, ಈ ಪ್ರಭುತ್ವ ಒಂದು ಹಿಂದೂ ರಾಷ್ಟ್ರವಾಗಿ, ಜಾತ್ಯತೀತ ರಾಷ್ಟ್ರದ ಬದಲಾಗಿ ಹಿಂದೂ ರಾಷ್ಟ್ರವಾಗಿ ಬದಲಾಗಬೇಕು ಅಥವಾ ಬದಲಾಯಿಸಬೇಕು ಅಂತದ್ದು ಅವರ ಉದ್ದೇಶವಾಗಿದೆ. ಸೊ ಆ ವಿಚಾರಧಾರೆಗಳನ್ನ ನಾವೇನಾದ್ರೂ ಎಲ್ಲಿಂದ ಅವ್ರು ರೂಪಿಸ್ಕೊಂಡ್ರು ಅಂತ ಹೇಳಿದ್ರೆ, ಅವರ ಗುರು ಗೋಲ್ವಾಲ್ಕರ್ ಅಂತ ಯಾರನ್ನು ಕರೀತಾರ ಅವರು, ಆ ಗುರು ಗೋಲ್ವಾಲ್ಕರ್ ಅವರು ಬರ್ದಿರ್ತಕ್ಕಂಥ ಏನು "We and Our Nationhood Defined" ಅಂತ ಹೇಳ್ತಾರೆ, ಅದರಲ್ಲಿ ಆ ಪರಿಭಾಷೆಯನ್ನು, ಪರಿಕಲ್ಪನೆಯನ್ನ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೇನೆ ಅವರ RSS ನವರ ಬಂಚ್ ಆಫ್ ಥಾಟ್ಸ್, ಚಿಂತನ ಗಂಗಾ ಅಂತ ಏನ್ ಕರೀತಾರೆ, ಅದರಲ್ಲೂ ಕೂಡ ಆ ಅಂಶಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಎರಡರಲ್ಲೂ ಕೂಡ ನಾವು ಮತ್ತೆ ನಮ್ಮ ರಾಷ್ಟ್ರೀಯತೆಯ ಪರಿಭಾಷೆ ಅಥವಾ ಪರಿಕಲ್ಪನೆ, "We and Our Nationhood Defined" ಅನ್ನುವಂತ ಅವರ ಪುಸ್ತಕ ಇದೆ. ಅದರಲ್ಲಿ ಅವರು ನಮ್ಮ ದೇಶ ಒಂದು ಹಿಂದೂ ರಾಷ್ಟ್ರ ಆಗ್ಬೇಕು ಯಾಕೆ, ಏನು ಅಂತ ವಿಚಾರವನ್ನು ಮಂಡನೆ ಮಾಡ್ತಾ ಹೋಗ್ತಾರೆ. ಮಾತ್ರ ಅಲ್ಲ, ಹಿಂದೂ ರಾಷ್ಟ್ರ ಹೇಗಿರ್ತದೆ ಅನ್ನುವಂಥದ್ದು ಕೂಡ ಅವ್ರು ಹೇಳ್ತಾರೆ. ಹಾಗೇನೆ ಅವರು ನಮ್ಮ ದೇಶದಲ್ಲಿ ಆಂತರಿಕ ಶತ್ರುಗಳು ಅನ್ನುವಂಥ ಪ್ರಶ್ನೆ ಬಂದಾಗ ಯಾರು ಅಂತ ಹೇಳಿದ್ರೆ ಮುಸ್ಲಿಮಾನರು, ಕ್ರೈಸ್ತರು ಮತ್ತೆ ಕಮ್ಯುನಿಸ್ಟರು ಅಂತ ಹೇಳ್ತಾರೆ. ಹಾಗಾಗಿ ಮುಸ್ಲಿಮಾನರು, ಕ್ರೈಸ್ತರು ಮತ್ತೆ ಕಮ್ಯುನಿಸ್ಟರನ್ನ ಆಂತರಿಕ ಶತ್ರುಗಳು ಅಂತೇಳಿ ನಾವು ಅವ್ರ ಅಧಿಕೃತವಾಗಿ ಅವರ ವಿಚಾರಧಾರೆಗಳಲ್ಲಿ ಸೈದ್ಧಾಂತಿಕವಾಗಿ ಅವರು ಭಾವಿಸ್ಕೊಂಡ್ರು ಅಂತ ಹೇಳಿದ್ರೆ ಅರ್ಥ ಏನು? ನಾನು ಆಗ್ಲೇ ಹೇಳಿದಂತ ಈ ಆಧುನಿಕ ಜಾತ್ಯತೀತತೆಯ ಪರಿಕಲ್ಪನೆ ಏನಿದೆ, ಅದರಲ್ಲಿ ಎಲ್ಲಾ ಧರ್ಮಗಳನ್ನು ಕೂಡ ಸ್ವೀಕರಿಸುವಂತ ಮತ್ತು ಪ್ರಭುತ್ವಕ್ಕೆ ಯಾವುದೇ ಆದಂತ ಪ್ರಭುತ್ವ ಧರ್ಮ ಅನ್ನುವಂಥದ್ದು ಇರೋದಿಲ್ಲ ಅಥವಾ ಸ್ಟೇಟ್ ರಿಲಿಜನ್ ಅನ್ನುವಂಥದ್ದು ಇರೋದಿಲ್ಲ ಅನ್ನುವಂಥ ಈ ಪರಿಭಾಷೆ ಏನಿದೆ, ಇದಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾದಂತ ಪರಿಕಲ್ಪನೆಯನ್ನ, ಸೈದ್ಧಾಂತಿಕ ನೆಲೆಯನ್ನ ಅವ್ರು ಹೊಂದಿದ್ರು. ಆ ಸೈದ್ಧಾಂತಿಕ ನೆಲೆಯನ್ನು ಇಟ್ಕೊಂಡೇನೆ ಅವರು ಈ ದೇಶದಲ್ಲಿ ಕೆಲಸ ಮಾಡ್ತಾ ಬಂದ್ರು. ಅವರು RSS ನ ಸ್ಥಾಪನೆ ಮಾಡಿದಂತ 1925ರಿಂದ ಆ ವಿಚಾರಧಾರೆಗಳಿಗೆ ಕೆಲಸ ಮಾಡ್ತಾ ಬಂದ 25ನೇ ಇಸ್ವಿಗಿಂತ ಮುಂಚೆ RSS ನಲ್ಲಿ ಇದ್ದಂತ ಅನೇಕ ಜನ ಸ್ವತಂತ್ರ ಹೋರಾಟಗಳಲ್ಲಿ ಇದ್ರು. ಆದ್ರೆ RSS ಪ್ರಾರಂಭ ಆದ್ಮೇಲೆ RSS ನ ಕಾರ್ಯಕರ್ತರು ಅನ್ನುವಂಥವ್ರು ನೇರವಾಗಿ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಅದಕ್ಕೆ ಅನೇಕ ಪುರಾವೆಗಳಿದಾವೆ, ಆ ವಿಚಾರಗಳು ಹೋಗುದಿಲ್ಲ. ಆದ್ರೆ ಅವರು ಪ್ರತಿಪಾದನೆ ಮಾಡ್ಕೊಂಡು ಬಂದಂತ ಈ ಪ್ರಕ್ರಿಯೆಯಲ್ಲಿ ಅವರು ಹಿಂದೂ ಮಹಾಸಭಾವನ್ನು ಪ್ರಾರಂಭ ಮಾಡಿದ್ರು. ಆನಂತರ ಭಾರತೀಯ ಜನಸಂಘ ಆಯ್ತು, ಆನಂತರ ಭಾರತೀಯ ಜನತಾ ಪಾರ್ಟಿ ಆಯ್ತು. ಇವತ್ತು ಅವರು ಭಾರತೀಯ ಜನತಾ ಪಾರ್ಟಿಯನ್ನ ನಿಯಂತ್ರಣ ಮಾಡ್ತಿದ್ದಾರೆ. ಅದನ್ನ ನಾವು ನೋಡ್ತಾ ಇದ್ದೀವಿ ಹೇಗೆ ಅವ್ರು ನಿಯಂತ್ರಣ ಮಾಡ್ತಿದ್ದಾರೆ. ಅನೇಕ ಜನ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ RSS ನ ಕಾರ್ಯಕರ್ತರಾಗಿದ್ರು ಅಂತ ನಾವು ನೋಡ್ತೀವಿ, ಗಮನಿಸಿದೀವಿ ಕೂಡ. ಮತ್ತೆ ಮೊನ್ನೆ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಒಂದು ಕಡೆ ಈ ದೇಶದ ಪ್ರಧಾನಮಂತ್ರಿಗಳು, ಇನ್ನೊಂದು ಕಡೆ RSS ಸರ್ಸಂಘ ಚಾಲಕ ಮೋಹನ್ ಭಾಗವತ್ ಇಬ್ರು ಕೂಡ ನಿಂತು ಒಟ್ಟಿಗೆ ಆ ರಾಮಲಲ್ಲನ ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗೇನೆ ಬಿಜೆಪಿ ತನ್ನ ಅಧಿಕಾರವನ್ನು ನಡೆಸುವಂತ ಒಟ್ಟು ಪ್ರಕ್ರಿಯೆಯಲ್ಲಿ ಗುಜರಾತ್ ಅಲ್ಲಿ ನಡೆದಂತ ಗೋಧ್ರಾ ಸಂಬಂಧಿತವಾದಂತ ನರಮೇಧ, 1992ನೇ ಇಸ್ವಿಯಲ್ಲಿ ಬಾಬ್ರಿ ಮಸೀದಿಯನ್ನ ಕೆಡವುವುದು, ಸಾಮಾನ್ಯ ಉತ್ತರ ಭಾರತದ ಜನತೆಯಲ್ಲಿರ್ತಕ್ಕಂಥ ಒಬ್ರಿಗೊಬ್ರು ಶುಭಾಶಯಗಳನ್ನ, ಮುಂಜಾನೆಯ ಶುಭಾಶಯಗಳನ್ನ ಹೇಳುವಾಗ ಬೇರೆ ಕಡೆ ಗುಡ್ ಮಾರ್ನಿಂಗ್ ಅಂದಂಗೆ ರಾಮ್ ರಾಮ್ ಅಂತ ಹೇಳಿ ಒಬ್ರನ್ನೊಬ್ರು ಶುಭಾಶಯಗಳನ್ನ ವಿನಿಮಯ ಮಾಡ್ಕೊಳ್ತಾರೆ. ಆ ರಾಮ್ ರಾಮ್ ಅನ್ನುವಂತ ಆ ಶುಭಾಶಯವನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥ ಅವರ ಜೀವನದ ಪರಂಪರೆಯ ಭಾಗವಾಗಿದ್ದಂತ, ಜೀವನ ವಿಧಾನದ ಭಾಗವಾಗಿದ್ದಂತ ಆ ಅಂಶವನ್ನ ಇವರು ಜೈ ಶ್ರೀರಾಮ್ ಅನ್ನುವಂತ ಒಂದು ರಾಜಕೀಯ ಘೋಷಣೆಯನ್ನಾಗಿ ಮಾರ್ಪಡಿಸಿದ್ದು ಬಾಬ್ರಿ ಮಸೀದಿಯ ಧ್ವಂಸ ಮಾಡುವಂತ ನಿಟ್ಟಿನಲ್ಲಿ ರಥಯಾತ್ರೆ ಅನ್ನುವಂಥ ಪ್ರಕ್ರಿಯೆಯಲ್ಲಿ. ಆ ನಂತರ ಅವರು ರಾಜಕೀಯವಾಗಿ ಪ್ರಾಬಲ್ಯವನ್ನು ಪಡ್ಕೊಳ್ತಾ ಹೋದದ್ದು. ಆ ಪಡ್ಕೊಳ್ತಾ ಹೋಗುವಂತ ಪ್ರಕ್ರಿಯೆಯಲ್ಲೇ ನಮ್ಮ ದೇಶದ ಸಂವಿಧಾನದಲ್ಲಿ ಮುಸಲ್ಮಾನರು ಪ್ರಾಬಲ್ಯ ಇರ್ತಕ್ಕಂಥ ಜಮ್ಮು ಕಾಶ್ಮೀರಕ್ಕೆ ಕೊಡ್ಲಾಗಿದ್ದಂಥ 370ನೇ ವಿಧಿಯನ್ನ ರದ್ದು ಮಾಡ್ತೀವಿ ಅನ್ನುವಂಥ ಅವತ್ತಿಂದ ಪ್ರಚಾರ ಶುರು. ಸಮಾನ ನಾಗರಿಕ ಸಮಿತಿಯನ್ನ ತರ್ತೀವಿ ಅಂತ. ಹಾಗೇನೆ ಅದಕ್ಕೆ ಪೂರಕವಾದಂತ ನಿಟ್ಟಿನಲ್ಲಿ ಮುಸ್ಲಿಮಾನರ ದ್ವೇಷ ವಿರುದ್ಧ ದ್ವೇಷ, ಕ್ರಿಶ್ಚಿಯನ್ರ ವಿರುದ್ಧ ದ್ವೇಷ, ಈ ಎಲ್ಲ ಅಂಶಗಳನ್ನ ನಡೆಸ್ತಾ ಬಂದದ್ದು. ಸೊ ಎಲ್ಲವೂ ಈ ದೇಶದ ಜಾತ್ಯತೀತ ಪರಿಕಲ್ಪನೆಗೆ ಒಂದು ದೊಡ್ಡ ರೀತಿಯಾದಂತ ಸವಾಲನ್ನ ಅವ್ರು ಒಡ್ತಾ ಬಂದ್ರು.
ಆ ಸವಾಲನ್ನ ಆರಂಭ ಅನ್ನುವಂಥ ನಿಟ್ಟಿನಲ್ಲೇ ನಾವು ಮಹಾತ್ಮ ಗಾಂಧಿ ಅವರನ್ನ ಕೊಂದಂತ ನಾಥೂರಾಮ್ ಗೋಡ್ಸೆ ಮತ್ತೆ ಅವರಿಗೆ ಇದ್ದಂತ RSS ಸಂಪರ್ಕ, ಈ ಎಲ್ಲ ಅಂಶಗಳನ್ನು ಕೂಡ ನಮ್ಗೆ ಗೊತ್ತಿದೆ. ಆ ಎಲ್ಲ ಅಂಶಗಳ ಜೊತೆಯಲ್ಲೇನೆ ಗಾಂಧಿಯನ್ನ ಕೊಂದಂತ ಪ್ರಕ್ರಿಯೆಯನ್ನ, ಗಾಂಧಿಯನ್ನ ನಾನು ಏಕೆ ಕೊಂದೆ ಅನ್ನುವಂಥ ನಾಥೂರಾಮ್ ಗೋಡ್ಸೆ ವಿಚಾರಗಳನ್ನ ಮೇ ಗೋಡ್ಸೆ ಬೋಲ್ತಾವೋ ಅನ್ನುವಂಥ ನಿಟ್ಟಿನಲ್ಲಿ ಪ್ರಚಾರ ಮಾಡಿದಂಥದ್ದು ಕೂಡ ನಾವು. ಗಾಂಧಿಯವರು ಕೂಡ ಶ್ರೀರಾಮನ ಭಕ್ತರಾಗಿದ್ದರು. ಅವರು ಗುಂಡನ್ನ ಎದೆಗೆ ಒಟ್ಕೊಂಡು ಮಹಾತ್ಮ ಗಾಂಧಿಯವರು ಸಾವನ್ನಪ್ಪುವಾಗ ಅವ್ರು ಕೊಟ್ಟಂತ ಮಾತು, ಆ ನುಡಿ ಏನ್ ಬಂತು ಅವ್ರ ಬಾಯಿಂದ ಅಂದ್ರೆ ಆ ಒಂದು ಹೇ ರಾಮ್ ಅನ್ನುವಂಥ ನುಡಿ ಬಂದಿತ್ತು. ಹಾಗಾಗಿ ಗಾಂಧಿ ಸಮಾಧಿಯಲ್ಲಿ ಇವತ್ತು ಕೂಡ ಹೇ ರಾಮ್ ಅನ್ನುವಂಥದ್ದು. ಅವರ ಹೇ ರಾಮ್ ಸಾಮಾನ್ಯ ಜನರ ರಾಮ್ ರಾಮ್, ಇವತ್ತು ಬಿಜೆಪಿಯವರ ಜೈ ಶ್ರೀರಾಮ್ ಆಗಿ ಮಾರ್ಪಟ್ಟಿರುವಂಥದ್ದು. ಹಾಗಾಗಿ ಈ ಘೋಷಣೆಗಳನ್ನೇ, ಈ ಜೈ ಶ್ರೀರಾಮನ್ನ ಘೋಷಣೆಯೇ ಮೂಲಕವೇ ಅವರು ಈ ದೇಶದ ಜಾತ್ಯತೀತ ಪರಂಪರೆಗೆ ಒಂದು ಸವಾಲನ್ನ ಒಡ್ಡಿದ್ರು ಅನ್ನೋದನ್ನ ನಾವು ಮರೆಯುವಂತಿಲ್ಲ. ಸೊ ಹಾಗಾಗೇನೆ ಮಹಾತ್ಮ ಗಾಂಧಿ ಅವ್ರನ್ನ ಕೊಂದ ನಂತರವೂ RSS ನ ಈ ದೇಶದಲ್ಲಿ ನಿಷೇಧ ಮಾಡಲಾಗಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇನೆ ಗೃಹ ಮಂತ್ರಿಗಳಾಗಿ RSS ನ ನಿಷೇಧ ಮಾಡಿದ್ರು ಅಂತ ಕೂಡ ನಾವು ನೋಡ್ಬೇಕಾಗ್ತದೆ. ಅವತ್ತಿನ ಗೃಹ ಮಂತ್ರಾಲಯದ ಎಲ್ಲ ಗುಪ್ತಚರ ಇಲಾಖೆಯ ಮಾಹಿತಿಗಳಲ್ಲಿ RSS ನ ಕೈವಾಡ ಇತ್ತು ಅನ್ನುವಂಥದ್ದು ನಾವು ನೋಡಿದ್ವಿ. ಸೊ ಆ ನಂತರದ ದಿನಗಳಲ್ಲೂ ಕೂಡ ಈ ದೇಶದಲ್ಲಿ ನಡೆದಂತ ಎಲ್ಲ ಕೋಮು ಗಲಭೆಗಳಲ್ಲೂ ಕೂಡ ಅದ್ರ ಬಗ್ಗೆ ವಿಚಾರಣೆ ಮಾಡಿದಂತೆ ಎಲ್ಲ ಆಯೋಗಗಳಲ್ಲೂ ಕೂಡ RSS ಅನ್ನ ಬೆಟ್ ಮಾಡಿ ತೋರಿಸಿರುವಂತದ್ದು ನಾವು ನೋಡ್ತೀವಿ. ಆ ನಂತರ ಬಾಬ್ರಿ ಮಸೀದಿ ಬೀಳಿಸುವಂತ ಸಂದರ್ಭದಲ್ಲೂ ಕೂಡ, ಕೆಡುವಂತ ಸಂದರ್ಭದಲ್ಲೂ ಕೂಡ ಕರ್ಸೇವೆ ಅನ್ನುವಂಥ ಹೆಸರಿನಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಂತ ಮುಚ್ಚಳಿಕೆಯ ವ್ಯತಿರಿಕ್ತವಾಗಿ ವಿರುದ್ಧವಾಗಿ ಕೂಡ ಬಿಜೆಪಿಯ ಮುಖ್ಯಮಂತ್ರಿಯಾದಂತ ಕಲ್ಯಾಣ್ ಸಿಂಗ್ ಅದಕ್ಕೆ ಅನುಕೂಲ ಮಾಡಿಕೊಟ್ಟದ್ದು. ಬಿಜೆಪಿಯ ನಾಯಕರಾದಂತ ಡಾಕ್ಟರ್ ಮುರಳಿ ಮನೋಹರ್ ಜೋಶಿ, ಎಲ್.ಕೆ. ಅದ್ವಾನಿ, ಉಮಾ ಭಾರತಿ, ಸಾಧ್ವಿ ರಿತಂಬರ ಇವರೆಲ್ಲರೂ ಕೂಡ ಸೇರ್ಕೊಂಡು ಅಶೋಕ್ ಸಿಂಘಾಲ್, ವಿಶ್ವ ಹಿಂದೂ ಪರಿಷತ್ ಡಿಸೆಂಬರ್ 6, 1992ರಲ್ಲಿ ಬಾಬ್ರಿ ಮಸೀದಿಯನ್ನು ಕೆಡವಿದ್ರು. ಅಲ್ಲಿ ನಮ್ಮ ನಂಬಿಕೆಯನ್ನ ಕೋರ್ಟ್ ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದಂತ ಅವ್ರ ವಿಚಾರಗಳು. ಆ ನಂತರ ದೀರ್ಘಕಾಲದಿಂದ ಸ್ವತಂತ್ರ ಬರುವಾಗ್ಲೇನೆ ಬಾಬ್ರಿ ಮಸೀದಿಗೆ ತಗೊಂಡೋಗಿ ರಾಮ್ಲಲ್ಲನ ವಿಗ್ರಹವನ್ನ ಒಳಗಡೆ ಇಟ್ಟಿತ್ತು. ಅದನ್ನ ಸುಪ್ರೀಂ ಕೋರ್ಟ್ ಹೇಳ್ತದೆ ಸ್ಮಗಲ್ಡ್ ಇನ್ ಅಂತ ಹೇಳಿ, ಸ್ಮಗಲ್ ಮಾಡಿ ಒಳಗಡೆ ಇಟ್ಟಿದ್ರು. ಅದೇ ಸುಪ್ರೀಂ ಕೋರ್ಟ್ ಹೇಳ್ತದೆ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದಂಥದ್ದು ಘನಘೋರ ಅಪರಾಧ. ಆದ್ರೆ ಅದರಲ್ಲಿ ನಡೆದಂತ ಆಯೋಗದಲ್ಲಿ ಅದೆಲ್ಲ ಆಗಿ ಕೊನೆಗೆ ಅಲ್ಲಿ ಅದನ್ನ ಧ್ವಂಸ ಮಾಡ್ಲಿಕ್ಕೆ ಕಾರಣ ಆದಂತವ್ರು ಯಾರು ಅಂತೇಳಿ ವಿಚಾರಣೆ ನಡೆದಂಥದ್ದು. ವಿಚಾರಣೆ ಆದ ನಂತರ ಕೋರ್ಟ್ ತೀರ್ಪು, ಅದರಲ್ಲಿ ಯಾರನ್ನೂ ಕೂಡ ತಪ್ಪಿತಸ್ಥರು ಅಂತ ಸಾಬೀತು ಮಾಡಕ್ ಆಗ್ಲಿಲ್ಲ ಅನ್ನುವಂತ ತೀರ್ಪು. ಘನಘೋರ ಅಪರಾಧ, ತಪ್ಪಿತಸ್ಥ ಯಾರು ಅಂತೇಳಿ ಗೊತ್ತಿಲ್ಲ.
ಆ ನಂತರ ಬಾಬ್ರಿ ಮಸೀದಿಯ ಪ್ರಶ್ನೆ ಮತ್ತೆ ರಾಮ ಜನ್ಮಭೂಮಿಯ ಪ್ರಶ್ನೆಯಲ್ಲಿ ಅಲ್ಲಿ ರಾಮ ಹುಟ್ಟಿದ್ದ ಅನ್ನುವಂಥ ಪ್ರಶ್ನೆ ವಿಚಾರಗಳನ್ನ ನಡೆಸಿ ಕೊನೆಗೆ ಅಂತಿಮವಾಗಿ ಸುಪ್ರೀಂ ಕೋರ್ಟ್ವರೆಗೂ ಬಂದು ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಟಂತ ತೀರ್ಪು, ಆ ನಂತರ ಆ ತೀರ್ಪಿನ ಆಧಾರಿತವಾಗಿ ಇವತ್ತು ರಾಮ ಜನ್ಮಭೂಮಿಯನ್ನ ಭೂಮಿ ಅಂತೇಳಿ ಅವರು ಪ್ರತಿಪಾದನೆ ಮಾಡ್ತಾ ಬಾಬ್ರಿ ಮಸೀದಿಯನ್ನು ಕೆಡದಂತ ಜಾಗದಲ್ಲಿ ಇವತ್ತು ರಾಮ ಮಂದಿರವನ್ನು ಕಟ್ಟಿರುವಂಥದ್ದು, ಅದರ ಉದ್ಘಾಟನೆ ಆದಂಥದ್ದು. ಆ ಉದ್ಘಾಟನಾ ಸಂದರ್ಭದಲ್ಲಿ ಮೋದಿಯವರು ಮಾಡಿದಂಥ ಭಾಷಣ, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯವರು ಮಾಡಿದಂಥ ಭಾಷಣ, ಹಾಗೆ RSS ನ ಸರಸಂಘ ಚಾಲಕರಾದಂಥ ಮೋಹನ್ ಭಾಗವತ್ ರವರು ಮಾಡಿದಂಥ ಭಾಷಣ, ಇಡೀ ದೇಶದಲ್ಲಿ ಅದಕ್ಕೆ ಪೂರಕವಾಗಿ ಎದುರಿಸಿರ್ತಕ್ಕಂಥ ಅಲೆಗಳು, ಇವೆಲ್ಲವನ್ನು ಅಂಶವನ್ನು ನೋಡಿದಾಗ ಆ ಉದ್ಘಾಟನೆ ಆದ ನಂತರ ಅನೇಕ ಜನ ಅವರ ಕಾರ್ಯಕರ್ತರು ಕೊಟ್ಟಂತ ಘೋಷಣೆ, ಮತ್ತೆ ಬಾಬ್ರಿ ಮಸೀದಿಯನ್ನು ಬೀಳಿಸಿದಾಗ ಕೊಟ್ಟಂತ ಘೋಷಣೆ, ಏತೋ ಏಕ್ ಜಾಕಿ ಹೈ ಮಥುರಾ ಅವ್ರ ಕಾಶಿ ಬಾಕಿ ಹೈ, ಇದೊಂದು ಯತ್ನ ಮಾತ್ರವೇ, ಇನ್ನು ಮಥುರಾ ಮತ್ತೆ ಕಾಶಿ ಇನ್ನು ಬಾಕಿ ಇದೆ ಎಂದು. ಕಾಶಿ ವಿಶ್ವನಾಥನ ಕಾರಿಡಾರನ್ನ ಅಲ್ಲಿ ಕಟ್ಟಿರುವಂತ ಸಂದರ್ಭದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜ್ಞಾನವಾಪಿ ಮಸೀದಿಯ ಬಗ್ಗೆ ಈಗ ನಡೀತಾ ಇರ್ತಕ್ಕಂಥ ಕೋರ್ಟ್ನ ವಿಚಾರಣೆಗಳು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ನಡೆಸಿರ್ತಕ್ಕಂಥ ಸರ್ವೆ ಮತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಅದಿನ್ನು ಬಹಿರಂಗ ಆಗ್ಬೇಕಾಗಿದೆ. ಮಥುರಾನಲ್ಲಿರ್ತಕ್ಕಂಥ ಅದನ್ನ ಕೃಷ್ಣ ಜನ್ಮಭೂಮಿ ಅಂತ ಏನ್ ಕರೀತಾರೆ, ಅಲ್ಲಿರ್ತಕ್ಕಂಥ ದರ್ಗಾಗೆ ಸಂಬಂಧಪಟ್ಟಂತೆ ಅವ್ರು ಇದ್ದಿರ್ತಕ್ಕಂಥ ವಿವಾದಗಳು. ಸೊ ಹೀಗೆ ದೇಶದ ಉದ್ದಕ್ಕೂ ಕೂಡ ಇಂಥ ಸಾವಿರಾರು ವಿವಾದಗಳಿದಾವೆ. ಅವೆಲ್ಲದರಲ್ಲೂ ಕೂಡ ನಾವು ನ್ಯಾಯವನ್ನು ಪಡ್ಕೊಂಡೇ ತೀರ್ತೀವಿ ಎನ್ನುವಂಥ ವಾದಗಳನ್ನ ಅವರ ಅನೇಕ ಜನ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಅಂಶಗಳು ಕೂಡ ಭಾರತದ ಈ ಜಾತ್ಯತೀತ ಪರಿಕಲ್ಪನೆ, ನಾನು ಏನು ಈ ಮೂರು ಅಂಶಗಳನ್ನು ಒಳಗೊಂಡಿದೆ ಆಧುನಿಕ ಪರಿಭಾಷೆಯಲ್ಲಿ ಅಂತ ಹೇಳಿದ್ರೆ, ಅದು ಎಲ್ಲದಕ್ಕೂ ಸವಾಲನ್ನು ಒಡ್ಡುವಂತ ಭಾರತ ದೇಶ ಒಂದು ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗಣರಾಜ್ಯದ 75ನೇ ವರ್ಷದ ಸಂದರ್ಭದಲ್ಲಿ ಹಿಂದೆಂದೂ ಕಾಣದಲೇ ಇದ್ದಂತ ಅತ್ಯಂತ ಅಪಾಯಕಾರಿಯಾದಂತ ಆ ಒಂದು ಆಪತ್ತಿಗೆ ಇಡೀ ಭಾರತ ದೇಶದ ಜಾತ್ಯತೀತ ಗಣರಾಜ್ಯ ಬಂದು ನಿಂತಿದೆ ಅನ್ನುವಂಥ ಅಂಶವನ್ನ ನಾವು ಮರಿಬಾರ್ದು. ಇಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಘೋಷಣೆ ಇದೆ, RSS ಪ್ರಾರಂಭ ಆದಂತ 100 ವರ್ಷದೊಳಗಡೆ ಈ ದೇಶದಲ್ಲಿ ನಾವು ಹಿಂದೂ ರಾಷ್ಟ್ರವನ್ನು ಮಾಡ್ತಾ ಇರ್ತೇವೆ. ಆ ನಿಟ್ಟಿನಲ್ಲಿ ಅವರು ಮುಂದಕ್ಕೆ ಬರ್ತಾ ಇರ್ತಕ್ಕಂಥ 24ನೇ ಇಸ್ವಿಯ ಈ ಲೋಕಸಭಾ ಚುನಾವಣೆಗಳನ್ನ ಅವ್ರ ಗಮನದಲ್ಲಿಟ್ಕೊಂಡು ಅದಕ್ಕೆ ಪೂರಕವಾಗಿ ಇನ್ನೂ ಪೂರ್ಣವಾಗಿ ನಿರ್ಮಾಣವಾಗದಂತ ರಾಮ ಮಂದಿರವನ್ನ ಈಗಾಗಲೇ ಉದ್ಘಾಟನೆ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಶಂಕರಾಚಾರ್ಯರು ಕೂಡ ಅದರ ಬಗ್ಗೆ ಅವ್ರದೇ ಆದಂತ ಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವಂತದ್ದು ನಾವು ನೋಡ್ತಿದ್ವಿ. ಪೂರ್ಣಗೊಂಡಂತ ಮಂದಿರವನ್ನು ಉದ್ಘಾಟನೆ ಮಾಡಬಾರ್ದಾಗಿತ್ತು. ಸೊ ಈ ತರದ ಅನೇಕ ವಿಚಾರಗಳೆಲ್ಲವೂ ಇದಾವೆ. ಹಾಗಾಗಿ ಕಾನೂನಿನ ಬದಲಾವಣೆ, ನ್ಯಾಯಾಂಗವನ್ನು ಕೂಡ ತಮಗೆ ವ್ಯಾಪ್ತಿಗೆ ಒಳಪಡುವಂತ ರೀತಿ. ಮೋದಿ ಅವರ ಭಾಷಣದಲ್ಲಿ ನಾವು ಒಂದು ಗಮನಿಸಬೇಕಾದಂತ ಅಂಶ ಏನಪ್ಪಾ ಅಂದ್ರೆ, ನ್ಯಾಯಾಂಗವೂ ಕೂಡ ತನ್ನ ಗೌರವವನ್ನ ಅಥವಾ ಲಾಜ್ ಲಕ್ಕಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಅಂದ್ರೆ ತನ್ನ ಮಿತಿಯನ್ನ ಅರ್ಥ ಮಾಡ್ಕೊಂಡಿದೆ ಅನ್ನುವಂಥದ್ದು ರಾಮ ಮಂದಿರದ ವಿಚಾರದಲ್ಲಿ ಅನ್ನುವಂಥ ಮಾತುಗಳನ್ನು ಕೂಡ ಅವರು ಹೇಳಿರುವಂಥದ್ದು ನಾವು ನೋಡ್ತೀವಿ. ಹಾಗಾಗಿ ನ್ಯಾಯಾಂಗಕ್ಕೆ, ನ್ಯಾಯಮೂರ್ತಿಗಳಿಗೂ ಕೂಡ ಅವರು ಧನ್ಯವಾದಗಳನ್ನು ಹೇಳಿದ್ದಾರೆ. ಅದು ಮಾಡುವಾಗ ಹೊಸ ಯುಗ, ಹೊಸ ಶಕೆ ಪ್ರಾರಂಭ ಆಗಿದೆ ಅಂತ ಹೇಳಿ. ರಾಮನನ್ನ ವಿವಾದವನ್ನಾಗಿ ಮಾಡಿದಂತ ಜನ ಇವತ್ತು ರಾಮ ವಿವಾದವಲ್ಲ, ರಾಮ ಪರಿಹಾರ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಯಾವುದಕ್ಕೆ ಪರಿಹಾರ ಅಂತ ನಾವು ಗಮನಿಸ್ಬೇಕಾಗ್ತದೆ. ಅವ್ರ ಮಾತು ಯಾವುದಕ್ಕೆ ಪರಿಹಾರ ಅಂದ್ರೆ ಇದು ರಾಷ್ಟ್ರವನ್ನ ನಿರ್ಮಾಣ ಮಾಡ್ಲಿಕ್ಕೆ ಪರಿಹಾರ ಅನ್ನೋ ರೀತಿಯಲ್ಲಿ ಅದನ್ನು ತಗೊಂಡು ಹೋಗ್ತಿದ್ದಾರೆ ಅನ್ನುವಂಥ ಅಂಶವನ್ನ ನಾವು ಗಮನಿಸ್ಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಅವರು ಎಲ್ಲವನ್ನೂ ಕೂಡ ಧರ್ಮದ ಜೊತೆ ಬೆಸಿತಾ ಇರ್ತಕ್ಕಂಥ, ನಮ್ಮ ದೇಶದ ಹೊಸ ಸಂಸತ್ತನ್ನು ಉದ್ಘಾಟನೆ ಮಾಡುವ, ಅದರಲ್ಲಿ ಅವ್ರು ಮಾಡಿದಂತ ಹೋಮ ಯಜ್ಞ, ಸ್ವಾಮೀಜಿಗಳನ್ನ ಕರ್ಕೊಂಡು ಬಂದಂಥದ್ದು, ಇವರು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದಂಥದ್ದು, ಸಂಸತ್ತನ್ನ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಅದರಲ್ಲಿ ಸಿಂಗೋಲನ್ನ ತಂದು ಅಲ್ಲಿ ಅಳವಡಿಸಿರುವಂಥದ್ದು, ಇವೆಲ್ಲವೂ ಒಂದೊಂದೇ ಒಂದೊಂದೇ ಸಂಕೇತಗಳನ್ನ ಅವರು ನಿಧಾನಕ್ಕೆ ಅಥವಾ ನಿರಂತರವಾಗಿ ಈ ಹಿಂದೂ ರಾಷ್ಟ್ರದ ಕಡೆಗೆ ಹೋಗ್ತಾ ಇರುವಂತಹ ಪ್ರಕ್ರಿಯೆಯನ್ನ ನಾವು ನೋಡ್ತೀವಿ. ಅವರ ಒಬ್ಬ ಸಂಸದರು ನೇರವಾಗಿ ಹೇಳ್ಬಿಟ್ಟಿದ್ರು, ಉತ್ತರ ಕನ್ನಡದ ಸಂಸದರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ. ಏನ್ ಬದಲಾವಣೆ ಮಾಡ್ತೀವಿ ಅಂದ್ರೆ ಇದನ್ನ ಒಂದು ಜಾತ್ಯತೀತ ಗಣರಾಜ್ಯದಿಂದ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ 24ನೇ ಇಸ್ವಿಯ ಚುನಾವಣೆಯನ್ನ ಅವ್ರು ಗಮನದಲ್ಲಿಟ್ಟು. ಸೊ ಇದೇ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದಂತ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಕೇವಲ ಇದನ್ನ ಒಂದು ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬದಲಾವಣೆ ಮಾಡೋದು. ಅದೇ ಸಂದರ್ಭದಲ್ಲಿ ಹಲವಾರು ಈ ದೇಶದ ಆರ್ಥಿಕ ನೀತಿಗಳಲ್ಲೂ ಕೂಡ ಈ ನವ ಉದಾರವಾದಿ ಆರ್ಥಿಕ ನೀತಿಗಳು ಅಂತ ಏನ್ ಹೇಳ್ತೀವಿ, ಈ ಕಾರ್ಪೊರೇಟ್ ದನಿಗಳಿಗೆ ಈ ದೇಶದ ಒಟ್ಟು ಆರ್ಥಿಕತೆಯನ್ನು ತೆರೆದಿಡ್ತಕ್ಕಂಥ ಅವರ ಹಿತಾಸಕ್ತಿಗಾಗಿ ಆರ್ಥಿಕ ನೀತಿಗಳನ್ನು ರೂಪಿಸುವಂತ ಪ್ರಕ್ರಿಯೆಗಳು ಕೂಡ ತೀವ್ರ ಚಾಲನೆಯನ್ನು ಪಡ್ಕೊಂಡಿದ್ದಾವೆ ಅನ್ನುವಂಥ ಅಂಶ ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಒಂದ್ ಕಡೆ ಜಾತ್ಯತೀತತೆಗೆ ಪೆಟ್ಟು ಕೊಡುವಾಗ, ಇನ್ನೊಂದ್ ಕಡೆಗೆ ನಮ್ಮ ದೇಶದ ಕಲ್ಯಾಣ ಪ್ರಭುತ್ವದ ಪರಿಕಲ್ಪನೆ ಏನಿದೆ, ಆ ಕಲ್ಯಾಣ ಪ್ರಭುತ್ವದ ಪರಿಕಲ್ಪನೆ ಜೊತೆಗೆ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ವಾತಂತ್ರ್ಯವನ್ನ, ನ್ಯಾಯವನ್ನ ಕೊಡ್ತಕ್ಕಂಥ ಒಂದು ಪರಿಕಲ್ಪನೆ ಏನಿತ್ತು ನಮ್ಮ ದೇಶದ ಸಂವಿಧಾನದ ಪೀಠಿಕೆಯಲ್ಲಿ, ಆ ಎಲ್ಲ ಸ್ವಾತಂತ್ರ್ಯ ಮತ್ತೆ ನ್ಯಾಯವನ್ನು ಕೊಡ್ತಕ್ಕಂಥ ಪ್ರಕ್ರಿಯೆಗೂ ಕೂಡ ದೊಡ್ಡ ರೀತಿಯಂತ ಕೊಡಲಿ ಪೆಟ್ಟು ಕೊಡುವಂತ ರೀತಿಯಲ್ಲಿ ಈ ದೇಶದ ಆರ್ಥಿಕ ನೀತಿಗಳು ಕೂಡ ನಡೆದಿದ್ದಾವೆ ಅಂತ ನಾವು ಗಮನಿಸಬೇಕಾಗ್ತದೆ. ಹಾಗಾಗೇನೆ ಅವರು ಅದಕ್ಕೆ ಪೂರಕವಾಗಿ ನಮ್ಮ ದೇಶದ ಸಂವಿಧಾನ ಯಾವುದು, ಸ್ವಾತಂತ್ರ್ಯ, ಸಮಾನತೆ ಮತ್ತೆ ಭ್ರಾತೃತ್ವ ಅನ್ನುವಂಥ ಪರಿಕಲ್ಪನೆ ಆಧಾರದಲ್ಲಿ ರೂಪಿತವಾಗಿದೆಯೋ, ಯಾವುದು ನಮ್ಮ ದೇಶದ ಸಂವಿಧಾನದ ಪೀಠಿಕೆಯಲ್ಲಿದೆಯೋ ಅದಕ್ಕೂ ಕೂಡ ಪೆಟ್ಟು ಕೊಡುವಂತ ನಿಟ್ಟಿನಲ್ಲಿ ನಡೆದಿದ್ದಾರೆ. ಹಾಗಾಗಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಕ್ಕೆ ಅದು ನಾವು ಖಾತ್ರಿಪಡಿಸಬೇಕು ಅಂತ ಹೇಳಿದ್ರೆ ನಮ್ಮ ದೇಶ ಪ್ರತಿಯೊಂದು ತಮ್ಮ ನಾಗರಿಕರು ತಮ್ಮ ಇಚ್ಛೆಯ ಆಯ್ಕೆಯ ಧರ್ಮವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಪರಿಪಾಲನೆ ಮಾಡ್ಲಿಕ್ಕೆ, ಅನುಸರಿಸಲಿಕ್ಕೆ ಅವಕಾಶ ಇದೆ. ಅದು ಸ್ವಾತಂತ್ರ್ಯ. ಎಲ್ಲಾ ಧರ್ಮದವ್ರನ್ನು ಕೂಡ ಸಮಾನವಾಗಿ ನೋಡಿ, ಅದು ಸಮಾನತೆ. ಎಲ್ಲರನ್ನೂ ಅಣ್ಣ ತಮ್ಮಂದಿರು ಅಂತ ನೋಡ್ಬೇಕು, ಸಹೋದರರು ಅಂತ ನೋಡ್ಬೇಕು, ಅದು ಭ್ರಾತೃತ್ವ. ಈ ಮೂರು ಪರಿಕಲ್ಪನೆಗಳೇನಿದಾವೆ, ಈ ಮೂರು ಪರಿಕಲ್ಪನೆಗಳು ಕೂಡ ಈ ಜಾತ್ಯತೀತ ಪ್ರಭುತ್ವದ ಅಥವಾ ಜಾತ್ಯತೀತ ರಾಷ್ಟ್ರದ ಆಧಾರವಾಗ್ತದೆ. ಆದ್ರೆ ಇವತ್ತು ಆ ಮೂರೂ ಪರಿಕಲ್ಪನೆಗಳಿಗೆ ದೊಡ್ಡ ಗಂಡಾಂತರ ಅಥವಾ ದೊಡ್ಡ ರೀತಿಯಾದಂಥ ಸವಾಲು ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಮೋದಿ ಸರ್ಕಾರದಿಂದ ಬಂದಿದೆ ಅನ್ನುವಂಥದ್ದು ನಾವು ಗಮನಿಸ್ಬೇಕು. ಹಾಗಾಗೇನೆ ಸಾಮಾಜಿಕ, ಆರ್ಥಿಕ ಮತ್ತೆ ರಾಜಕೀಯ ನ್ಯಾಯಕ್ಕೂ ಕೂಡ ಈ ದೇಶದ ಪ್ರತಿಯೊಬ್ಬರಿಗೂ ಸಲ್ಲಬೇಕಾದಂಥದ್ದು ಏನನ್ನ ನಾವು ನಮ್ಮ ದೇಶದ ಗಣರಾಜ್ಯವನ್ನ ರೂಪಿಸ್ಕೊಳ್ಳುವಾಗ ಸಂವಿಧಾನದಲ್ಲಿ ನಾವು ಅಳವಡಿಸ್ಕೊಂಡಿದೀವೋ ಅದಕ್ಕೂ ಕೂಡ ಅಡ್ಡಿ ಬರ್ತದೆ ಅನ್ನುವಂಥದ್ದು. ಸೊ ಈ ಎಲ್ಲ ಒಟ್ಟು ಪ್ರಕ್ರಿಯೆಯಲ್ಲಿ ಗಣರಾಜ್ಯ 70ರ ಸಂದರ್ಭದಲ್ಲಿ ಒಟ್ಟು ನಮ್ಮ ದೇಶದ ಆಧಾರವಾಗಿರ್ತಕ್ಕಂಥ ಪ್ರಜಾಸತ್ತಾತ್ಮಕ, ಜಾತ್ಯತೀತ ಹಾಗೂ ಸಮಾಜವಾದಿ ಗಣರಾಜ್ಯದ ಪರಿಕಲ್ಪನೆಗೆನೆ ದೊಡ್ಡ ಸವಾಲು ಒದಗಿದೆ. ಅದಕ್ಕೆ ಒದಗಿಸ್ಲಿಕ್ಕೆ ಅವರು ಆಧಾರವಾಗಿ ಬಳಸ್ಕೊಂಡಿರುವಂಥದ್ದು ಜನರನ್ನು ವಿಭಜನೆ ಮಾಡ್ಲಿಕ್ಕಿರ್ತಕ್ಕಂಥ ಈ ಜಾತ್ಯತೀತ ಪರಿಕಲ್ಪನೆಯನ್ನೇ ಅವರು ಸವಾಲು ಒಡ್ಡುವಂಥದ್ದು. ಹಾಗಾಗಿ ಜಾತ್ಯತೀತತೆ ಎನ್ನುವಂಥದ್ದನ್ನ ನಾವು ಏನು ಈ ಆಧುನಿಕ ಪರಿಭಾಷೆಯಲ್ಲಿ ನೋಡ್ತೀವಿ, ಅದನ್ನ ಅವರು ಹುಸಿ ಜಾತ್ಯತೀತತೆ ಅಂತೇಳಿ ಬಿಜೆಪಿ ನಾಯಕರಾದಂಥ ಲಾಲ್ ಕೃಷ್ಣ ಅಡ್ವಾಣಿ ಅವರು ಪರಿಭಾಷೆ ಮಾಡಿದ್ರು. ಅದನ್ನ ಸೂಡೋ ಸೆಕ್ಯುಲರಿಸಂ ಅಂತಲೂ ಕೂಡ ಕರೀತಾ ಇದ್ರು ಅದನ್ನ ನಾವು ಗಮನಿಸಬೇಕಾಗ್ತದೆ. ಈಗಲೂ ಕೂಡ ಅದ್ ನಂಗೆ ಕರೀತಾರೆ ಕೂಡ. ಸೊ ಹಾಗಾಗಿ ಆಧುನಿಕ ಪರಿಭಾಷೆಯ ಜಾತ್ಯತೀತತೆಯನ್ನ ಅವರು ಹುಸಿ ಜಾತ್ಯತೀತತೆ ಅಂತ ಹೇಳೋದ್ರ ಮೂಲಕ ತಾವ್ ಹೇಳ್ತಿರ್ತಕ್ಕಂಥ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯೇ ನಿಜವಾದಂತ ಎಲ್ಲರನ್ನೂ ಒಳಗೊಳ್ಳುವಂತ ಸಬ್ಕಿ ಸಾಥ್, ಸಬ್ಕಿ ವಿಶ್ವಾಸ್, ಸಬ್ಕಿ ವಿಕಾಸ್ ಅನ್ನುವಂತ ಘೋಷಣೆಯನ್ನು ಕೊಡೋದ್ರ ಮೂಲಕ ನೋಡಿ, ನಮ್ಮ ಹಿಂದೂ ಧರ್ಮದ ಪರಿಕಲ್ಪನೆಯಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥದ್ದಿದೆ. ಹಾಗಾಗಿ ಅಲ್ಲಿ ಆ ಹಿಂದೂ ರಾಷ್ಟ್ರದಲ್ಲಿ ನಾವು ನಿಜವಾದಂತ ಜಾತ್ಯತೀತತೆಯನ್ನು ಸಾಧಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಅವರು ಆ ರೀತಿಯಂತ ಪರಿಭಾಷೆಯನ್ನ ಹೇಳ್ತಾ, ಆ ರೀತಿಯಂತ ವ್ಯಾಖ್ಯಾನವನ್ನು ಮಾಡ್ತಾ ಈ ಆಧುನಿಕ ಪರಿಭಾಷೆಯ ಜಾತ್ಯತೀತ ಗಣರಾಜ್ಯದ ಒಟ್ಟು ಪರಿಕಲ್ಪನೆಗೆ ದೊಡ್ಡ ಸವಾಲನ್ನು ಒಡ್ಡಿದ್ದಾರೆ. ಮಾತ್ರ ಅಲ್ಲ, ಅದನ್ನು ಬದಲಾಯಿಸಿ ಅದನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಹೊರಟಿದ್ದಾರೆ ಅಂತ ಅಂಶವನ್ನು ನಾವು ಗಮನಿಸಬೇಕು.
ಆದ್ರೆ ಹಿಂದೂ ರಾಷ್ಟ್ರ ಯಾವ ಆಧಾರಿತವಾಗಿರ್ತದೆ ಅಂತಂದ್ರೆ ಅದು ಮನುಧರ್ಮಶಾಸ್ತ್ರವನ್ನು ಆಧಾರವಾಗಿರ್ತದೆ. ಮನುಧರ್ಮಶಾಸ್ತ್ರ ಒಂದು ಬ್ರಾಹ್ಮಣೀಕೃತವಾದಂತ ವರ್ಣಾಶ್ರಮ ಧರ್ಮ ಆಧಾರಿತವಾದಂತ ಶ್ರೇಣೀಕೃತ ಸಮಾಜವನ್ನ ಹೇಳ್ತದೆ. ಅದರಲ್ಲಿ ಎಲ್ಲರೂ ಸಮಾನರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಸ್ವತಂತ್ರ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಸಹೋದರರಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಅದು ಜಾತಿ ಅಸ್ಪೃಶ್ಯತೆಯನ್ನು ಪ್ರತಿಪಾದನೆ ಮಾಡುತ್ತೆ, ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದಿಲ್ಲ ಅನ್ನುವಂತ ಈ ಅಂಶವನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಹಿಂದೂ ರಾಷ್ಟ್ರ ಅನ್ನುವಂಥದ್ದು ಮನುಧರ್ಮಶಾಸ್ತ್ರವನ್ನು ಆಧಾರವಾಗಿಟ್ಕೊಂಡಿರ್ತಕ್ಕಂಥ ಪರಿಕಲ್ಪನೆಯಾಗಿದೆ. ಹಾಗೇನೆ ಅದು ನಮ್ಮ ದೇಶದ ಜಾತ್ಯತೀತ ಗಣರಾಜ್ಯಕ್ಕೆ ಒಂದು ದೊಡ್ಡ ಸವಾಲಾಗಿ ನಿಂತಿದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದ ಯಾವ ಆಳುವ ವರ್ಗಗಳಿದಾವೆ, ಬಂಡವಾಳಶಾಹಿ ಹಿತವನ್ನು ಕಾಪಾಡ್ತಕ್ಕಂಥ ಆ ಬಂಡವಾಳಶಾಹಿಗಳು ಇವತ್ತು ಈ ದೇಶದಲ್ಲಿ ಅವರಿಗೆ ಪೂರಕವಾದಂತಹ ಆರ್ಥಿಕ ನೀತಿಗಳನ್ನು ತರಲಿಕ್ಕೆ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ನೀತಿಗಳಿಗೆ ಪೂರಕವಾದಂತ ಈ ನವ ಉದಾರವಾದಿ ಆರ್ಥಿಕ ನೀತಿಗಳಿಗೆ ಪೂರಕವಾಗಿ ಒಂದ್ ಕಡೆ ಕಾರ್ಪೊರೇಟ್ ಹಿತಾಸಕ್ತಿಗಳನ್ನ ಕಾಪಾಡ್ತಕ್ಕಂಥ ಮೋದಿ ಸರ್ಕಾರದ ನೀತಿಗಳು, ಆ ನೀತಿಗಳನ್ನ ಮುಂದುವರಿಸಲಿಕ್ಕೆ ಜನರನ್ನು ವಿಭಜನೆ ಮಾಡಲಿಕ್ಕೆ ಬಳಸುವಂತ ಕೋಮುವಾದದ ಅಂಶಗಳನ್ನು ಒಳಗೊಂಡಂತ ಈ ಅವರ ಈ RSS ಪ್ರೇರಿತವಾದಂತ ಸೈದ್ಧಾಂತಿಕ ವಿಚಾರಗಳು ಎಲ್ಲವನ್ನೂ ಕೂಡ ಮಿಳಿತಗೊಳಿಸ್ಕೊಂಡು ಅವರು ಸರ್ಕಾರವನ್ನು, ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಆ ಪರಿಕಲ್ಪನೆಯನ್ನೇ ನಾವು ಇವತ್ತು ಗಮನಿಸಬೇಕಾದ್ದೇನೆಂದ್ರೆ ಅದು corporate communal nexus in governance ಅಂತ. ಆಡಳಿತದಲ್ಲಿ ಕಾರ್ಪೊರೇಟ್ ಮತ್ತು ಕೋಮುವಾದಿ ದುಷ್ಟಕೂಟದ ವನ್ನ ಪ್ರತಿಪಾದನೆ ಮಾಡ್ತಾ ಅದರ ಹಿಡಿತವನ್ನ ಸಾಧಿಸ್ತಾ ಅದರ ಹಿತಾಸಕ್ತಿಗಳಿಗಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ನೋಡ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ಸರ್ಕಾರ, ಬಿಜೆಪಿ ಮೋದಿ ನೇತೃತ್ವದ ಸರ್ಕಾರ, ಭಾರತ ದೇಶದ ಜಾತ್ಯತೀತ ಗಣರಾಜ್ಯಕ್ಕೇನೆ ಒಂದು ದೊಡ್ಡ ಸವಾಲಾಗಿದೆ. ಯಾಕೆಂದ್ರೆ ಅದು ಈ ದೇಶದ ಕಾರ್ಪೊರೇಟ್ ಕಮ್ಯುನಲ್ ದುಷ್ಟಕೂಟದ ಒಂದು ಪ್ರತೀಕವಾಗಿ ಅವರ ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಇವತ್ತು ಜಾತ್ಯತೀತ ಗಣರಾಜ್ಯಕ್ಕೆ ನಮ್ಮ ದೇಶದ ಗಣರಾಜ್ಯದ 75ರ ಸಂದರ್ಭದಲ್ಲಿ ದೊಡ್ಡ ಸವಾಲಿದೆ. ಈ ಸವಾಲನ್ನು ಮೆಟ್ಟಿಲಿಕ್ಕೆ ಇಡೀ ದೇಶದ ಜನತೆ ಒಂದಾಗಿ ಈ ದೇಶದ ಪರಂಪರೆಯನ್ನು, ಸ್ವತಂತ್ರ ಹೋರಾಟದ ಪರಂಪರೆಯನ್ನ, ಹಾಗೆಯೇ ಈ ದೇಶ 75 ವರ್ಷಗಳಲ್ಲಿ ನಡೆದು ಬಂದಿರತಕ್ಕಂಥ ಜಾತ್ಯತೀತ ಪರಿಕಲ್ಪನೆಯನ್ನ ನಿಜವಾದಂತ ಅರ್ಥದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ ಮತ್ತೆ ಭ್ರಾತೃತ್ವದ ಪರಿಕಲ್ಪನೆಯಲ್ಲಿ ನ್ಯಾಯವನ್ನು ಕೊಡುವಂತ ನಿಟ್ಟಿನಲ್ಲಿ ಒಂದು ನಿಜವಾದಂತ ಆಧುನಿಕ ಪರಿಭಾಷೆಯ ಜಾತ್ಯತೀತ ಗಣರಾಜ್ಯವನ್ನಾಗಿ ಉಳಿಸ್ಕೊಂಡು ಹೋಗ್ಬೇಕು. ಇದರಲ್ಲಿ ಎಲ್ಲಾ ಧರ್ಮಕ್ಕೂ ಮುಕ್ತವಾದಂತ ಅವಕಾಶ ಇರಬೇಕು ಮತ್ತೆ ಪ್ರಭುತ್ವ ಧರ್ಮದಿಂದ ಪ್ರತ್ಯೇಕವಾಗಿರ್ಬೇಕು.
ಪ್ರಭುತ್ವದ ಮೇಲೆ, ಸರ್ಕಾರದ ಆಡಳಿತದ ಮೇಲೆ ಯಾವುದೇ ಒಂದು ನಿರ್ದಿಷ್ಟ ಧರ್ಮದ ಆಧಿಪತ್ಯ ಇರಬಾರ್ದು ಅನ್ನುವಂಥ ನಿಟ್ಟನ್ನ ಪರಿಕಲ್ಪನೆಯ ಜಾತ್ಯತೀತ ಗಣರಾಜ್ಯವನ್ನು ಉಳಿಸಿ ಬೆಳೆಸುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತಿನ ತುರ್ತು ಅಗತ್ಯ ಏನಪ್ಪಾ ಅಂದ್ರೆ ಈ ದೇಶದ ಸಂವಿಧಾನವನ್ನು ಉಳಿಸಬೇಕಾಗ್ತದೆ. ಯಾಕೆಂದ್ರೆ ಈ ದೇಶದ ಸಂವಿಧಾನವನ್ನ ಮತ್ತಷ್ಟು ಜನಪರವಾಗಿ ಉತ್ತಮಗೊಳಿಸ್ಲಿಕ್ಕಾಗಿ. ಸೊ ಆ ನಿಟ್ಟಿನಲ್ಲಿ ಭಾರತವನ್ನು ಉಳಿಸಬೇಕಾಗ್ತದೆ, ಭಾರತವನ್ನ ಉತ್ತಮ ಭಾರತವನ್ನಾಗಿ, ಜನತೆ ಭಾರತವನ್ನಾಗಿ ಬದಲಾಯಿಸ್ಲಿಕ್ಕಾಗಿ ಅನ್ನುವಂಥ ಪಣವನ್ನ ತೊಡುವಂತ ಕೆಲಸವನ್ನ ಈ 75 ಗಣರಾಜ್ಯದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತೊಡೋಣ ಅನ್ನುವಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.